ಸರ್, ಫ್ಯಾನ್ ಅಂದ್ರೆ ನಿಮ್ಗೊಬ್ಬ ವ್ಯಕ್ತಿ ನನಗೆ ಶಕ್ತಿ, ಫಾರ್ ಎವರ್ ಅನ್ನ ನೀಡೋರು. ನಮ್ಮ ತಂದೆ ತಾಯಿ ಆದ್ಮೇಲೆ ಅವರೇ ನೆಕ್ಸ್ಟು.
ಏನ್ ಮಾಡೋಣ, ಅಂಗಡಿ ನೋಡಿದ್ರೆ ಬಂದೈತೆ, ಕುಡಿಯಕ್ ರೊಕ್ಕ ಇಲ್ಲ ಏನಿಲ್ಲ. ಅಲ್ಲ ಮಂಜ, ಅಂಗಡಿ ನೋಡಿದ್ರೆ ಬಂದಾಗೈತೆ, ರೊಕ್ಕನೇ ಇಲ್ಲ ಒಂದ್ ರೂಪಾಯಿ, ಏನ್ ಮಾಡಮ್ಮ?
ಯಾವ ನಮ್ಮ ಬಕರ ಬರ್ತಾವ ತಡಿ ನೋಡಮ್ಮ. ಯಾವ ಬಕರ ಬಂದಾಗ ಹಾಕ್ಯಂದ.
ಟೊಪ್ಪಿಗೆ ಹಾಕ್ಬಿಡೋಣ ಅವ್ರಿಗೆ, ಮತ್ತೇನಿಲ್ಲ. ಊಟನ ಮಾಡಿದಿಲ್ಲ ಏನಿಲ್ಲ, ಎಣ್ಣೆ ಎಣ್ಣಿಲ್ಲ ಏನಿಲ್ಲ. ಒಂದ್ ಕ್ವಾರ್ಟರ್ ಬಿದ್ನಿ ಅಂತಂದ್ರೆ ಊಟ ಹೋಗುತ್ತೆ, ಇಲ್ಲ ಅಂತಂದ್ರೆ ಎಲ್ಲಿ ಹೋಗುತ್ತೆ ಊಟ? ಹಾ ನೋಡಮ್ಮ, ಯಾರು ದಂಡರ್ ಸಿಗ್ತಾರ ನೋಡಮ್ಮ. ಬಾ ಬರ್ದೇವಣ್ಣ, ಈ ಕಡೆ ಬಂದ್ಬಿಟ್ಟಲ್ಲ.
ಏನಿಲ್ಲ ಗೌಡ, ಒಂದ್ ಐದ್ ಸಾವಿರ ಬೇಕಾಗಿತ್ತು, ಸಾಲ ಇಸ್ಕೊಡು.
ಸಾಲ ಎಲ್ಲಿಂದ ಕೊಡೋದು ಮರ, ನಮ್ಗೆ ಕುಡಿಯಕ್ ರೊಕ್ಕ ಇಲ್ಲ, ಸುಮ್ನೆ ಕುಂತು ನೋಡು. ರೊಕ್ಕ ಬೇಕಂತಲೇ ನಮ್ಗೆ ಕುಡಿಯಕ್ ರೊಕ್ಕ ಇಲ್ಲ.
ಏ ಹೆಂಗಾರ ಮಾಡಿ ಇಸ್ಕೊಡಲಿ ರೊಕ್ಕ, ನನಗೆ ಅರ್ಜೆಂಟ್ ಐತಿ.
ದಣಿ ಅದಾನ, ದಣಿನ್ ಕೇಳೋಣ, ದಣಿನ್ ಕೇಳೋಣ, ದಣಿ ಕೊಟ್ನಂತಂದ್ರೆ ನಾನು ಇಸ್ಕೊಡ್ತೀನಪ್ಪ.
ಆತಾಗಲೇ ಹೆಂಗಾರ ಮಾಡಿ ಇಸ್ಕೊಡು, ಪುಣ್ಯ ಬರ್ತದೆ.
ಯಪ್ಪ, ನಿನ್ರ ನಿಂದ ಪುಣ್ಯ ತಗೊಂಡ್ ನಾವೇನ್ ಮಾಡಂದಿ, ನಮಗೆ ಸ್ವಲ್ಪ ಖರ್ಚಿಗೆ ರೊಕ್ಕ ಕೊಡ್ತಿಲ್ಲ.
ಹೋಗೋಣ ಏನ ಹೆಂಗಾರ ಮಾಡ್ ಮತ್ತೆ.
ಸರಿ ಸರ್.
ಬರ್ರಿ ಸರ್, ಕುಂದ್ರ ಬರ್ರಿ. ಏನಾಗಿದ್ದ
ಏನ ಸರ ಒಂದ
ಸರ್? ಬಂದಿದ್ದೇನ್ರಿ ಈ ಕಡೆ? ಏನು ಬೇಕಿತ್ತು?
ಸರ್, ಒಂದ್ ಐದು ಸಾವಿರ ಬೇಕಾಗಿತ್ತು ಸರ್ ನಮ್ಮ ಹುಡುಗ.
ಯಾರಿಗೆ ಬೇಕಿದ್ದ?
ನಮ್ಮ ಹುಡುಗ ಅದಾನ ಸರ್.
ಹೌದಾ, ಸರಿ. ಇಲ್ಲಿ ನಮ್ಮ ದಣದವರ ಮಾತಾಡೋರು ಕೂಡ ತಡಿ ಸರ್.
ಹೌದು ಸರ್.
ಯಾರಿಗೆ ಬೇಕಾಯ್ತು ಲೋನ್?
ಇಲ್ಲ ಸರ್, ನಮ್ಮ ಹುಡುಗ ಬೇಕಾಗಿತ್ತು ಸರ್.
ಹೌದಾ, ಆಧಾರ್ ಕಾರ್ಡ್ ಕೊಡ್ರಿ.
ಇಲ್ಲ ರೀ, ಆಧಾರ್ ಕಾರ್ಡ್ ಅಂತ ಕೊಡು ಸರ್.
ಆಧಾರ್ ಕಾರ್ಡ್ ತಂದಿಲ್ಲೇ ಮರ್ತ್ ಬಂದ್ಬಿಟ್ಟಿನಿ.
ಆಧಾರ್ ಕಾರ್ಡ್ ಇಲ್ಲ ಅಂತಂದ್ರೆ ಮತ್ತೆ ಸಾಲ ಹೆಂಗ್ ತಗಂತಿಲ್ಲ ನೀನು?
ಹೆಂಗ ನೋಡಿ ಮತ್ತೆ ನೀನ ಇಸ್ಕೊಡು.
ಹ್ಞೂ, ಮತ್ತೆ ಯಾರ ಕಡೆ ಮೊಬೈಲ್ನಾಗ ಆಧಾರ್ ಕಾರ್ಡ್ ಐತಾ?
ಸರ್ ನಂದೈತಿ, ನಡೀತಿದೆ ಸರ್.
ಹಾಂ, ಬರ್ತಾ ನಿಮ್ಮ ಹೆಸ್ರ ಮೇಲೆ ಬರುತ್ತೆ ನೋಡ್ರಿ ಲೋನ್.
ನಮ್ಮ ಹೆಸರು ಸರ್ ಇರ್ಬಿಟ್ಟ ಸರ್.
ಹ್ಞೂ, ಐತೆ ಆಧಾರ್ ಕಾರ್ಡ್?
ಹೌದು ಸರ್, ನಮ್ದು ಐತೆ.
ಹಂಗಾದ್ರೆ ನಿಮ್ಮ ಹೆಸ್ರ ಮೇಲೆ ಲೋನ್ ಬರುತ್ತೆ ನೋಡ್ರಿ, ನಡೀತೈತಾ?
ಸರಿ ಸರ್, ನಡೀತೈತೆ ಸರ್.
ಹಾಂ ಸರಿ, ಈ ಕಡೆ ಪಕ್ಕಕ್ಕೆ ಬರ್ರಿ, ನೀವು ಆ ಕಡೆ ಕೊಡ್ರಿ.
ಲೋನ್ ಬರ್ರಿ. ಎಷ್ಟು ಬೇಕ್ರಿ ಲೋನು?
ಐದು ಸಾವಿರ ರೂಪಾಯಿ ಬೇಕು ಸರ್.
ಐದು ಸಾವಿರ ಕನ್ಫರ್ಮ್ ಆಗಿ ಎಷ್ಟೇ ಅಂತ ಮಾತಾಡ್ಕೊಂಡು ಹೇಳ್ರಿ.
ಇಲ್ಲ ಸರ್, ಐದು ಸಾವಿರ ರೂಪಾಯಿ ಸಾಕು ಸರ್. ಏನೋ ನಮ್ಮ ದೋಸ್ತ ಭಾಳ ತಿಪ್ಪಲ ಐತೆ ಅಂತ.
ಹೌದಾ ಸರಿ, ನಮ್ದು ಇಂಟ್ರೆಸ್ಟ್ ಭಾಳ ಇರುತ್ತೆ ನೋಡ್ರಿ. ಮತ್ತೆ ನಡೀತು ಈಗ ಐದು ಸಾವಿರ ರೂಪಾಯಿ ಅಂದ್ರೆ ಹದಿನೈದು ರೂಪಾಯಿ ಮುರ್ಕೊಂಡು ರಿಟರ್ನ್ ಅದು ಮೂರುವರೆ ಸಾವಿರ ರೂಪಾಯಿ ಕೊಡ್ತೀವಿ ನೋಡ್ರಿ.
ಎಷ್ಟು ಇರ್ತದೆ ಸರ್?
ಲೇ, ಇಷ್ಟಕ್ಕೊಂದು ಇಂಟ್ರೆಸ್ಟ್ ಅಂದ್ರೆ ಬಡ್ಡಿ ಜಾಸ್ತಿ ಆಗುತ್ತೆ ಐದು ಸಾವಿರಕ್ಕೆ. ಈಗ ಯಾವ ನಮ್ಮನೆ ತಗೊಂಡ್ರೆ ಅಷ್ಟೇ ಲೇ.
ಈಗ ಮತ್ತೆ ಹೆಂಗೆ ನೋಡು, ಮತ್ತೆ ಹೆಂಗೆ ಮಾಡಿದ್ವಿ ಅವ್ರ ಹಂಗ.
ಫಸ್ಟ್ ರೊಕ್ಕ ತಗೊಳದ್ ಕಡೆ, ಆಮೇಲೆ ನೋಡೋಣ ಇಟ್ರೆ.
ಹಂಗಂತೇನ?
ಹಂಗ.
ಸರ್, ಮತ್ತೆ ಹ್ಞೂ ಅಂದ್ರೆ ಮತ್ತೆ ನನ್ನ ಹೆಸರು ಮೇಲೆ ಮಾಡಿಸ್ತೀನಿ.
ಹ್ಞೂ, ಇಸ್ಕೊಂಬಂತೆ.
ಸರಿ ಸರ್, ಸಾಮಾನು.
ಆಧಾರ್ ಕಾರ್ಡ್ ಕೊಡ ಮಾಡಿ.
ಆಯ್ತು ಸರ್, ಮಾಡ್ತೀನಿ. ಕರೆಕ್ಟ್ ತಿಂಗಳ ತಿಂಗಳ ಕರೆಕ್ಟಾಗಿ ಕಟ್ಬೇಕು ನೋಡ್ರಿ.
ಹಾಂ.
ಇಲ್ಲಿ ಕ್ಯಾಂಡಿಡೇಟ್ ಸೈನ್ ಮಾಡ್ರಿ, ಇಲ್ಲಿ ಇಬ್ರು ಸಾಕ್ಷಿ ಸೈನ್ ಮಾಡ್ರಿ.
ಸರಿ ಸರ್. ಸರ್ ಮಾಡೋದಿಲ್ಲ.
ಏ, ನೀನು ಮಾಡಲೇ.
ಇಲ್ಲಿ ಮಾಡಿ ಈ ಕಡೆ. ಸರ್, ಒಬ್ರು ಸಾಕ, ಇನ್ನೊಬ್ರು ಮಾಡೋ ಸರ್.
ಇನ್ನೊಬ್ರು ಮಾಡ. ಹಾಂ, ಒಬ್ರು ಮಾಡಿದಾರ, ಇನ್ನೊಬ್ರು ಮಾಡೋಣ ಸರ್. ಸೈನ್ ಇವ್ರು ಇವ್ರು ಮಾಡ್ಸ ಸೈನ್.
ಹೇಳಿ ಮಾಡಿ ಸರ್, ಇವ್ರು ಮಾಡಿಸಿ ಸರ್. ಈಗ ಸರಿ.
ಹಾಂ, ಅವ್ರದ್ದು ಒಬ್ರು ಸಾಕ್ಷಿ ಐತ್ರಿ, ಇನ್ನೊಬ್ರು ಸಾಕ್ಷಿ, ಇಬ್ರು ಸಾಕ್ಷಿ ಸಹಿ ಬೇಕ್ರಿ.
ಸಹಿ ಮಾಡಪ್ಪ ಇಲ್ಲಿ. ಇಲ್ಲಿ ಮಾಡಿ ಇಲ್ಲಿ. ಸರ್, ಕ್ಯಾಶ್ ಕೊಡಿದ್ರೆ ಫೋನ್ ಪೇ ಮಾಡ್ತೀನಿ.
ನಿಮ್ಗೆ ಹೆಂಗೆ ಬೇಕು? ಕ್ಯಾಶ್ ಬೇಕಂದ್ರೆ ಕ್ಯಾಶ್ ಕೊಡ್ತೀನಿ, ಫೋನ್ ಪೇ ಮಾಡೋದು ಫೋನ್ ಪೇ ಮಾಡ್ತೀನಿ. ನಿಮ್ಗೆ ಯಾವ್ದು ಬೇಕು?
ಕ್ಯಾಶ್ ಕೊಟ್ಬಿಡ್ರಿ.
ಸರ್, ಫೋನ್ ಫೋನ್ ಪೇ ಮಾಡ್ತೀನಿ.
ಅಕ್ಕ, ಫೋನ್ ಪೇ ಏನ್ ಮಾಡಿಸ್ತಿ? ಕ್ಯಾಶ್ ಹೊಸ ಮೇಡಮ್ ಕುಡಿಯಕ್ ಬರ್ತಾವ ರೊಕ್ಕ.
ಕ್ಯಾಶ್ ಕೊಟ್ಬಿಡ್ರಿ, ಫೋನ್ ಪೇ ಬೇಡ.
ಹೌದಾ? ಹಾಂ, ಕೊಡ್ರಿ, ನಾನು ಮುರ್ಕೊಂಡು ಕೊಟ್ಟೆ.
ಸರ್, ಸರಿ, ಬರ್ತೀವಿ ಸರ್.
ಹಾಂ ಸರಿ, ಹೋಗ್ಬರ್ರಿ.
ಸರ್ ನಮಸ್ಕಾರ ಸರ್.
ಹಾಂ
ಹೋಗಿ ಬರ್ತೀವಿ.
ಹಾಂ ಸರ್, ಹೋಗ್ಬರ್ರಿ. P U C P U C, tenth marks card, ಜಾತಿ ಆದಾಯ, ಆಧಾರ್ ಕಾರ್ಡು, ಮೊಬೈಲು.
ಹೆಂಗೆ ಮಾಡೋಣ ಶಿವ? ಆಯ್ಕೆ ಮಾಡಮ್ಮ.
ಅವ್ರಿಗೆ ರೊಕ್ಕ ಇಸ್ಕೊಟ್ಟಿವಿ ಮತ್ತೆ ರೊಕ್ಕ ಇಸ್ಕ್ಯಾರ ಮತ್ತೆ.
ಏ ಅಣ್ಣ, ನನಗೆ ಅರ್ಜೆಂಟ್ ಐತಿ, ರೊಕ್ಕ ಕೊಡಲಿ, ನಾನು ಹೋಗ್ಬೇಕು.
ಅಲ್ಲ, ನೀನು ಈಗ ನಾವು ಸಾವಿರ ಸಾವಿರ ರೂಪಾಯಿ ತಗೊಂತೀವಿ ಬಿಡು.
ಹ್ಞೂ,
ಉಳಿದಿದ್ದು ನಿನ್ಗೆ ಹದಿನೈದು ನೂರು ರೂಪಾಯಿ ಕೊಡ್ತೀವಿ. ಮತ್ತೆ ಅಲ್ಲಿ ಹದಿನೈದು ನೂರು ಕಟ್ ಮಾಡಿದ್ದೆ ಅವರು.
ಅಲ್ಲಿ ಅಷ್ಟು ಬಡ್ಡಿ ಕಟ್ಟಿ ಕಳಿಸಿ ನೀವು ಮಾ ಇದು ಮಾಡ್ದಂದ್ರೆ ನನಗೇನು ಅಲ್ಲಿ ಅಲ್ಲಿ ಹದಿನೈದು ನೂರು, ಈಗ ನೀನು ಎರಡು ಸಾವಿರ, ಏನು ನನಗೆ ಹದಿನೈದು ನೂರು ಅಂದ್ರೆ ನಾನು ಎಲ್ಲಿದ್ದು ಒದ್ದಾಡ?
ಅಲ್ಲೋ, ನಾವು ಕಟ್ತೀವಿ. ಹ್ಞೂ
ಅಲ್ಲೋ, ನನ್ಗೆ ಕಷ್ಟ ಐತೆ ಅಂತ ನಿಮ್ಮನ್ನ ಕೇಳಕ್ಕೆ ಬಂದಂದ್ರೆ ನೀವು ಹಿಂಗೆ ಮಾಡಿದ್ರೆ ಹೆಂಗಲೆ?
ಸಾಲ ಒಮ್ಮೆ ಯಾರು ಕೊಡಲ್ಲಪ್ಪ. ಮತ್ತೆ ಯಾರೋ ಹೇಳಿದ್ವಿ ನಾವು. ನಾವು ಮೊದ್ಲ ಕೇಳಿಲ್ಲ ನಿಮ್ಗೆ, ಖರ್ಚಿಗೆ ರೊಕ್ಕ ಕೊಡ್ಬೇಕು ನಾವು.
ಅಲ್ಲಿ ನಿಮ್ಮನ್ನ ನಂಬಿಕೆ ನಾನು ಬಂದಂದ್ರೆ ಇದ್ರಂಗೆ ಮಾಡಿದ್ರೆ ಹೆಂಗಲೆ ನೀವು?
ಮತ್ತು ನಾನು ಮೊದ್ಲ ಹೇಳಕ್ಕೆ ಕೊಡ್ಸಕ್ಕಿದ್ದೀವಪ್ಪ, ನಾವೇನು ಸುಮ್ಮ ಸುಮ್ಮನೆ.
ಅಲ್ಲಲ್ಲಿ ನಾನು ನಿಮ್ಮನ್ನ ನಂಬಿಕೆ ಕೇಸಿ ನಾನು ಬಂದೀನಿ, ನಿಮ್ಮ ರೊಕ್ಕ ಬೇಡ ಏನು ಬೇಡ, ನಡೀಲಿ ಅಪ್ಪ, ನಾನು ಹೋಗ್ತೀನಿ.
ಎಲ್ಲಿಗೆ ಹೋಗಿ ಇಲ್ಲಿ ಮತ್ತೆ ಏನು ಸಾಲ ಯಾರು ಕಟ್ತಾರೆ ಇಲ್ಲಿ? ಏನ್ ಶಿವ ಮತ್ತೆ?
ಅಲ್ಲ ರೇ, ಅವ್ನು ಹಂಗ ಹೋದ್ನಿ ಅಂದ್ರೆ ಮತ್ತೆ ಸಾಲ ಯಾರು ಕಟ್ತಾರಲ್ಲ ಮತ್ತೆ?
ಮತ್ತೆ ಏನು ಮಾಡ್ಬೇಕು?
ಯಾವ ಹೊಂಟ. ಏ ಅಪ್ಪ ಮಂಜ, ಎಲ್ಲಿ ಹುಡ್ಕೋಬೇಕು ಲೇ ನಿನ್ನ? ಏ ಅಪ್ಪ ಮಂಜ, ಎಲ್ಲಂತ ಹುಡುಕ್ಬೇಕು ಲೇ ನಿನ್ನ?
ಎದಕ್ ಬಂದಿರಿ? ಎದಕ್ ಹುಡುಕ್ಯಾಡಕೈತಿ ನನ್ನ?
ಲೇ ಅವನೇನ್ ರೊಕ್ಕ ಕಟ್ಟಿಲ್ಲ ಏನಿಲ್ಲ ಲೇ, ಮತ್ತೆ ಅದಕ್ಕಂದಲ್ಲ ಹೆಂಗ ನಮ್ ತಿಪ್ಲು ಮತ್ತೆ?
ಅದೆಲ್ಲ ಮತ್ತೆ ಹುಡುಕ್ಯಾಡ ಹುಡುಕ್ಯಾಡ ಮಾಡಿ ಅವನು ಯಾವನ ರೇ ಅಪ್ಪ, ಒಳ್ಳೆ ಟೈಸ್ ಕೊಟ್ಟಲ್ಲ.
ಹೋಗೋಣ ಬಾ ಮತ್ತೆ ಹುಡುಕನ.
ನೀವು.
ಸಾರು ಮಾಡೋದಂತ.
ಒಂದು ತಾಸು ಕುಂದ್ರಿ, ಮಾಡ್ತೀನಿ. ಒಂದೇ ತಾಸು ಕುಂದ್ರಿ.
ಆಯ್ತು, ಸ್ವಲ್ಪ ಜಲ್ದಿ ಮಾಡಿ ಕೊಡ್ರಿ ನಮ್ಗೆ, ಅರ್ಜೆಂಟ್ ಐತಿ.
ಹಾಂ, ಆಯ್ತು ರೀ, ಆಯ್ತು ಆಯ್ತು, ಕುಂದ್ರಿ.
ಎಲ್ಲಂತ ಹುಡ್ಕೋಕ್ ಹೋಮರ ನಿನ್ನ?
ನನ್ನ ಯಾಕೆ ಕುಡಕಕ್ಕೆ ಹೋಗಿದ್ದಿರ್ಲಿ ನೀವು? ಆತ್ ಬಾ, ಇಲ್ಲಿ ಕುಂದ್ ಬರ್ರಿ.
ಮಾಡೋದೆಲ್ಲ ಮಾಡಿ ಬಂದ್ ಕಸಿ ಕುಂದ್ಕೋದ್ರ ಹೆಂಗ ನೀನು?
ನಾನೇನ್ ಮಾಡಿಲ್ಲ.
ಅಲ್ಲೋ ಸಾಲ ಇಸ್ಕೊಂದಿರಿ, ಅವ್ರು ನಮಗ್ ಗಂಟು ಬಿದ್ದಾರ, ಮತ್ತೆ ಹೆಂಗದು ಬಳೆ?
ಸಾಲಸ್ಕಂದ್ರ ನೀವೇನ್ ನನಗೇನು ಕೊಟ್ರಿ ನೀವು? ಆಮೇಲೆ ಸ್ವಲ್ಪ ಕಬರ್ ಐತೇನಿಲ್ಲ. ನಾನು ದೋಸ್ತರ ಅದಾರಂತ ನಾನು ನಂಬ್ಕೊಂಡ್ ಬಂದ್ ಕಸಿ ನಾನು ಇದು ಮಾಡೀನಿ. ನೀವು ಇಸ್ಕೊಟ್ಟು ಕಳಿಸಿ ಇದ್ರಂಗೆ ಇದು ಮಾಡಿದ್ರೆ ಹೆಂಗಲ್ಲ ನೀವು?
ಏನ್ಪಾ ಈಗೇನ್ ಕಟ್ಟೋಣ ಕಟ್ಲಾರ್ದವ್ ನೀನು?
ನೀವೇನೇನು ತಿಪ್ಪಲ್ ಬಿದ್ದು ಕಟ್ಟಿಗರ್ಲೆ, ನಾನಂತ ಒಂದ್ ರೂಪಾಯಿ ಕಟ್ಟಂಗ ನೋಡಿ. ಏನ್ ಮಾಡ್ಕಿರ ಮಾಡ್ಕೊ, ಒಯ್ಕೊಂತ ಹೋಗ್ರಲ್ಲ ಆ ಕಡೆ.
ಲೇ ಮಂಜ, ಇವ್ನ್ ಹಿಂಗಂತಾನ ಹೆಂಗ ಮತ್ತೆ ಇದು ಬಳೆ?
ಇಲ್ಲ, ಒಳಗನ ಬಾ, ಇಲ್ಲ ಒಳ ಮಾತಾಡ. ಶಿವ, ಒಳಗನ ಬಾ ಇಲ್ಲಿ ಶಿವ. ಮತ್ತೆ ಇವಾಗ ಇಬ್ರು ಮಾಡಿಬಿಟ್ಟಿವಂತ ಕೆಲಸ, ಮತ್ತೆ ಇಬ್ಬರು ಸಾವಿರ ರೂಪಾಯಿ ಕಟ್ಟಿಬಿಡಂತ. ನಾಳೆ ನಾನು ಸ್ವಲ್ಪ ರೊಕ್ಕ ಬರ್ತಾವ.
ನೋಡ್ಲಿ, ಈಗ ಅಂತ ಚಾಳಿ ಮಾಡಿಬಿಟ್ಟಿವಿ, ಇನ್ನೊಂದ್ಸಲ ಅಂತ ಮಾಡೋದ್ ಬೇಡ. ಈಗ ಏನಾಗೈತೆ ಕಟ್ಟಿ ಬಿಡಮ್ಮ.
ಆಯ್ತು ಆಯ್ತು, ಮತ್ತೆ ಕಟ್ಟಿಬಿಡಮ್ಮ ನಾಳೆ.
ಆಯ್ತು ಅಣ್ಣ, ಮರ್ದೇವಣ್ಣ, ಏನಣ್ಣ ಅದು?
ಯಪ್ಪ, ಅದ ಕೈ ಬಿಟ್ಟು ಬಿಡ್ರು. ನಾನು ಗಾಡಿ ಮಾಡ್ಸ್ಕೊಂಡ್ ಹೋಗಿ ಬಂದೀನಿ, ಗಾಡಿ ತಗೊಂಡ್ ಹೋಗ್ ನಾನು.
ಅಣ್ಣ, ನಿಂದ್ರ ನಿಂದ್ರ.
ಅಣ್ಣ ನಿಂದ್ರಿ.
ಏನ್ ಹೇಳಪ್ಪ?
ಆಯ್ತಪ್ಪ, ನನ್ ತಪ್ಪಾಗೈತೆ, ಇನ್ಮೇಲಿಂದ ನಾನು ಅದ್ ತಪ್ಪು ಮಾಡಂಗಿಲ್ಲ. ಇನ್ನು ನಾ ಕಟ್ಕೊಂಡ್ ಹೋಗ್ತೀವಿ, ಅದ್ ಕೈ ಬಿಟ್ಬಿಡು.
ಸರಿ.
ಹಲೋ ವೀಕ್ಷಕರೇ, ಯಾರ ಮನಸ್ಸಿಗೂ ನೋವುಂಟು ಮಾಡುವಂಥ ಉದ್ದೇಶ ನಮ್ಮದಲ್ಲ. ಬಂಧುಗಳೇ, ಈ ವಿಡಿಯೋದಲ್ಲಿ ವೀಕ್ಷಣೆ ಇರುವುದು ಏನಂದರೆ, ಸಾಲ ಕೊಡುವಂಥ ವ್ಯಕ್ತಿ ಇರುವಾಗ ನಡುಕಲ್ಲಿ ಇರುವಂಥ ವ್ಯಕ್ತಿ ಕಷ್ಟ ಕೇಳಿಕೊಂಡು ಬಂದಾಗ ಸಹಾಯವನ್ನು ಮಾಡಬೇಕು. ಇದೇ ಥರ ಮಾಡಿದರೆ ಮನಸ್ಸು ನೋವುಂಟು ಮಾಡಿಕೊಂಡು ಬಂದವನ ಹೃದಯ ಹೇಗಾಗುತ್ತೋ ಗೊತ್ತಿಲ್ಲ. ಯಾರು ಈ ಥರ ಮಾಡಬಾರದೆಂದು ಈ ಮೂಲಕ ಕೇಳಿಕೊಳ್ಳುತ್ತೇವೆ. ಈ ನಿಮ್ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ.
ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.